ಕರ್ನಾಟಕಕ್ಕೆ ಜೈನ್ ಸಮುದಾಯ ಅತ್ಯುತ್ತಮ ಕೊಡುಗೆಗಳನ್ನು ನೀಡಿದ್ದು, ಗಂಗರ ಕಾಲದಿಂದಲೂ ಜೈನ ಸಮುದಾಯ ನಮ್ಮ ರಾಜ್ಯದಲ್ಲಿ ಒಬ್ಬರಾಗಿ ಬೆಸೆಯಲಾರದ ಸಂಬಂಧ ಉಳಿಸಿಕೊಂಡು ಬಂದಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ಹೊಸಕೋಟೆ ನಗರದ ರಾಷ್ಟ್ರೀಯ ಹೆದ್ದಾರಿ 75ರ ಪಕ್ಕದಲ್ಲಿ ನೂತನ ಜೈನ್ ಸಮುದಾಯದ ಜೀರಾವಾಲ ಪಾರ್ಶ್ವನಾಥ ಜೈನ್ ದೇವಾಲಯದ ದೀಕ್ಷಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಜೈನ್ ಸಮುದಾಯ ಶತಮಾನಗಳಿಂದ ಕನ್ನಡಿಗರ ಜೊತೆ ಬೆರೆತು ಹೋಗಿದೆ. ನಮ್ಮ ಹಾಗೂ ಜೈನರ ಬಾಂಧವ್ಯ ಶ್ರವಣಬೆಳಗೊಳದಲ್ಲಿರುವ ಬಾಹುಬಲಿಯ ಅತಿ ಎತ್ತರದ ವಿಗ್ರಹ ಸೂಚಿಸುತ್ತದೆ. ಜೈನ್ ಸಮುದಾಯ ದೇವಾಲಯಗಳು ರಾಜ್ಯದಲ್ಲಿ 60 ಇದ್ದು, ಇಂದು ಹೊಸಕೋಟೆಯಲ್ಲಿ ನೂತನ ದೇವಾಲಯ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡುತ್ತಿರುವುದು ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಯಲಿದೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಜೈನ ಸಮುದಾಯದ ಸ್ವಾಮೀಜಿ ಶ್ರೀ ಚಂದ್ರ ಯಶಸೂರ್ಯ ಸ್ವಾಮೀಜಿ, ನಗರ ಕಾಂಗ್ರೆಸ್ ಅಧ್ಯಕ್ಷ BV Byregowda, BMRDA ಅಧ್ಯಕ್ಷ ಕೇಶವಮೂರ್ತಿ, ಸದಸ್ಯರಾದ ಡಾಕ್ಟರ್ HM Subbaraju ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಹೊಸಕೋಟೆ ನಗರದ ಇತಿಹಾಸದಲ್ಲೇ ಒಂದು ಸುವರ್ಣಾಕ್ಷರಗಳಲ್ಲಿ ಬರೀಬೇಕಾದಂತ ದಿನ, ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಬೇಕಾದಂತ ಒಂದು ದಿನ ಇವತ್ತು ಹೊಸಕೋಟೆ ತಾಲೂಕಿನ ಹೊಸಕೋಟೆ ನಗರದಲ್ಲಿ ಇವತ್ತೇನು ನಾವಿಲ್ಲಿ ಒಂದು ಜೈನ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮನ ನಾವು ಮಾಡಿದೀವಿ. ನಿಜವಾಗ್ಲೂ ಮುಂದಿನ ಬರುವಂತ ನೂರಾರು ಶತಮಾನಗಳಿಗೆ ಇದು ಹೊಸಕೋಟೆ ನಗರಕ್ಕೆ ಕೊಟ್ಟಂತ ಒಂದು ಸಾಕ್ಷಿ, ಶಾಶ್ವತವಾದಂತ ಕೊಡುಗೆ. ಈ ಕುಟುಂಬಕ್ಕೆ ನಾನು ಹಾರ್ದಿಕ ಹಾರ್ದಿಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ಗುರುಜಿಗಳವರ ಒಂದು ಆಶೀರ್ವಾದದೊಂದಿಗೆ, ಅವರ ಒಂದು ಮಾರ್ಗದರ್ಶನದೊಂದಿಗೆ ಏನಿವತ್ತು ದೇಶಾದ್ಯಂತ ನೂರಾರು ದೇವಾಲಯಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ತಾಲೂಕಲ್ಲೇನೆ 60ಕ್ಕೂ ಹೆಚ್ಚು ಈ ರೀತಿಯಾದಂತ ಮಾದರಿಯಾದಂತ ದೇವಾಲಯಗಳನ್ನ ಬಂದು ಇಲ್ಲಿರ್ತಕ್ಕಂಥ ಶಿಲ್ಪಕಲೆಯನ್ನ ನೋಡಿದ್ರೆ ನಿಜವಾಗ್ಲೂ ನಾವು ಹೊಸಕೋಟೆಯಲ್ಲಿ ಇದ್ದೀನ, ರಾಜಸ್ಥಾನಲ್ಲಿ ಇದ್ದೀನ ಅಂತ ಹೇಳಿ ಕನ್ಫ್ಯೂಸ್ ಆಗುತ್ತೆ. ಆ ರೀತಿಯಾದಂತ ಈ ರೀತಿಯಾದಂತಹ ಒಂದು ದೇವಾಲಯನ ನಮ್ಮ ಹೊಸಕೋಟೆ ತಾಲೂಕಿಗೆ ಕೊಟ್ಟಿದ್ದಕ್ಕೆ ತಮ್ಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ದೇವಾಲಯದ ಪರವಾಗಿ ನಮ್ಮ ಜೈನ ಸಮುದಾಯಕ್ಕ ಅಭಿವೃದ್ಧಿಗಾಗಿ ಈಗಾಗಲೇ ಗುರುಜಿಯವರ ಜೊತೆ ಚರ್ಚೆ ಮಾಡ್ತಾ ಇರಬೇಕಾದಂತ ಸಂದರ್ಭದಲ್ಲಿ ನಾನು ಹೇಳಿದೆ, ನಮ್ಮ ತಾಲೂಕಿನ ಮುಗ್ಬಾಳ ಗ್ರಾಮದಲ್ಲೇನೆ ಏನು ನಮ್ಮ ಯಾತ್ರಿಗಳಿದ್ದಾರೆ, ಯಾತ್ರಿಗಳಿಗೆ ಒಂದು ಜಾಗ ಮಾಡಿಕೊಡ್ಬೇಕು ಅಂತೇಳಿ ಪಂಚಾಯಿತಿ ಕಟ್ಟಡನ ಬದಲಾಯಿಸಿ ಯಾತ್ರಿ ನಿವಾಸಕ್ಕೆ ಅವಕಾಶ ಮಾಡಿಕೊಟ್ಟು ಇನ್ನ 3-4 ತಿಂಗಳೊಳಗಡೆ ಮುಳಬಾಗಲ್ ಕೆರೆ ಪಕ್ಕದಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಒಂದು ಹೊಸ ಒಂದು ಕಟ್ಟಡ ಬರುತ್ತೆ. ಅಲ್ಲಿ ಕೂಡ ನಮ್ಮ ಎಲ್ಲ ಸಮುದಾಯಕ್ಕೆ ಅನುಕೂಲ ಆಗಂತ ಕೆಲಸನ ಮಾಡ್ಕೊಳ್ತೀನಿ ಅಂತ ಹೇಳಿ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ, ದೇವನಹಳ್ಳಿ ತಾಲೂಕಲ್ಲಿ ಒಂದು ಸಣ್ಣ ಕೆಲಸನ, ನನ್ನ ಕೈಲಾಗಂತ ಒಂದು ಸಣ್ಣ ಅಳಿಲು ಸೇವೆಯನ್ನ ಇವತ್ತು ಗುರುಜಿಯವರು ಮನವಿ ಮಾಡಿಕೊಟ್ಟಿದ್ದಾರೆ. ನಾನು ಈ ಒಂದು ಸಭೆಯ ತಮ್ಮೆಲ್ಲರ ಮುಂದೆ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಗುರುಜಿಯವರ ಸಣ್ಣ ಕೋರಿಕೆ ಏನಿತ್ತು, ಆ ಕೋರಿಕೆನ ಈಡೇರ್ಸಕ್ಕೋಸ್ಕರ ನನ್ನ ಶಕ್ತಿ ಮೀರಿ ನಾನು ಈ ಸಮುದಾಯಕ್ಕೆ ಕೆಲಸನ ಮಾಡ್ಕೊಡ್ತೀನಿ ಅಂತ ಹೇಳಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನ ಆಶ್ವಾಸನೆ ಕೊಡ್ತಾ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಅಲ್ಪಸಂಖ್ಯಾತರ ಸಮುದಾಯ, ಒಂದು ಮೈನಾರಿಟಿ ಕಮ್ಯುನಿಟಿ ಆಗಿರ್ತಕ್ಕಂಥ ಜೈನ ಸಮುದಾಯ ಈ ಒಂದು ರಾಜ್ಯಕ್ಕೆ ಅಪಾರವಾದಂತ ಒಂದು ದೊಡ್ಡ ಸೇವೆನ ಮಾಡ್ಕೊಂಡು ಬಂದಿದೆ. ಮತ್ತೆ ಜೈನ ಸಮುದಾಯಕ್ಕೆ ಕರ್ನಾಟಕ ರಾಜ್ಯಕ್ಕೆ ನಾವು ತೆಗಿಲಾರ್ದಂತ, ಸೆಪರೇಟ್ ಮಾಡಕ್ ಆಗದೆ ಇದ್ದಂತ ಒಂದು ಬಾಂಧವ್ಯ ಇದೆ. ಇವತ್ತು ಶ್ರವಣ ಬೆಳಗೊಳಕ್ ನಾವು ಹೋದ್ರೆ ಅಲ್ಲಿರ್ತಕ್ಕಂಥ ನಾವು ದೇವಾಲಯನ ನೋಡಿ, ಅಲ್ಲಿರ್ತಕ್ಕಂಥ ನಾವು ಬಾಹುಬಲಿ ನೋಡಿದ್ರೆ ಆ ಕಾಲದಲ್ಲಿಂದಾನು ಕೂಡ ಗಂಗರ ಸಾಮ್ರಾಜ್ಯದಲ್ಲಿ ಜೈನರ ಒಂದು ಆಳ್ವಿಕೆಯಲ್ಲಿ ಬಂದಿರತಕ್ಕಂಥ ಇತಿಹಾಸ, ಸಂಸ್ಕೃತಿ. ಅದರಿಂದ ಜೈನ ಪದ್ಧತಿ, ಜೈನ ಒಂದು ತತ್ವ ಸಿದ್ಧಾಂತಗಳನ್ನ ಕರ್ನಾಟಕ ರಾಜ್ಯ ಅಳವಡಿಸ್ಕೊಂಡು ಬಂದಿರತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಸಾತ್ವಿಕ ಬದುಕಿಗೋಸ್ಕರ ಏನೇನೆಲ್ಲ ಸಹಕಾರಗಳನ್ನ ಮಾಡಬೇಕೋ ಅವೆಲ್ಲವಕ್ಕೂ ನಾನು ತಮ್ಮ ಜೊತೆ ಇರ್ತೀನಿ ಅಂತ ಆಶ್ವಾಸನೆಯನ್ನ ಮಾಡ್ತಾ, ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.